Hi everyone, welcome to Kannada Krishi Jnana. ಇಂದು ಸೋಮವಾರ ಹೊಸ ಶುಂಠಿ ರೇಟ್ ಏನಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ನಿಮ್ಮ ರೈತ ಫ್ರೆಂಡ್ಗೆ ಅಥವಾ ಶುಂಠಿ ಬೆಳೆಗಾರರಿಗೆ ಶೇರ್ ಮಾಡಿ, ಹಾಗೆ ಹೈಪ್ ಕೂಡ ಮಾಡಿ, ಯಾಕಂದರೆ ಇನ್ನೂ ಹೆಚ್ಚು ರೈತರಿಗೆ ತಲುಪತ್ತೆ ಈ ವಿಡಿಯೋ. ಹಾಗೆ ನಿಮ್ಮ ಊರು ಅಥವಾ ನಿಮ್ಮ ಜಿಲ್ಲೆಯ ಇಂದಿನ ಶುಂಠಿ ರೇಟ್ ಏನಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಹಾಗೆ ಯಾವ ಜಿಲ್ಲೆಯ ಶುಂಠಿ ರೇಟ್ ಬೇಕು ಅಂತಲೂ ತಿಳಿಸಿ, ಮುಂದಿನ ವಿಡಿಯೋದಲ್ಲಿ ಆ ಜಿಲ್ಲೆಯ ಶುಂಠಿ ರೇಟ್ನ ನಾನು ಹಾಕ್ತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಕಳೆದ ವಾರಕ್ಕಿಂತ 100ರಿಂದ 150 ರೂಪಾಯಿ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು ಹೊಸ ಶುಂಠಿಗೆ. ಮೊದಲಿಗೆ ನಮ್ಮ ಹಾಸನದಲ್ಲಿ ಇವತ್ತಿನ ಹೊಸ ಶುಂಠಿಗೆ ಏನು ರೇಟ್ ಇದೆ ಅಂತ ನೋಡೋಣ. ಪ್ರತಿ 60 ಕೆಜಿ ಬ್ಯಾಗ್ ಹೊಸ ಶುಂಠಿಗೆ 2500 ರೂಪಾಯಿಯಿಂದ 2750 ರೂಪಾಯಿ ತನಕನೂ ಆ ರೇಟ್ ಇದೆ ಇವತ್ತು. ಕಳೆದ ವಾರಕ್ಕಿಂತ ಈ ವಾರ 100ರಿಂದ 150 ರೂಪಾಯಿ ಇವತ್ತು ಜಾಸ್ತಿ ಆಗಿದೆ. ಹಾಗೆ ವಾಷಿಂಗ್ ಮತ್ತು ಬೆಸ್ಟ್ ಕ್ವಾಲಿಟಿಗೆ 2800 ರೂಪಾಯಿ ತನಕನೂ ರೇಟ್ ಇದೆ ಅಂತಲೇ ಹೇಳ್ಬೋದು ಇವತ್ತು ಹೊಸ ಶುಂಠಿಗೆ ಹಾಸನ ಜಿಲ್ಲೆಯಲ್ಲಿ. ಹಾಗೆ dry ಶುಂಠಿಗೆ ಇವತ್ತು ಏನು ರೇಟ್ ಇದೆ ಅಂತ ನೋಡೋದಾದರೆ, ಪ್ರತಿ 60 ಕೆಜಿ ಬ್ಯಾಗಿಗೆ 2350ರಿಂದ 2600 ರೂಪಾಯಿ ತನಕ ರೇಟ್ ಇದೆ ಇವತ್ತು dry ಶುಂಠಿಗೆ. ಹಾಗೆ ಬೇಲೂರಲ್ಲಿ ಇವತ್ತಿನ ಹೊಸ ಶುಂಠಿ ರೇಟ್ ಏನಿದೆ ಅಂತ ನೋಡೋದಾದರೆ, ಪ್ರತಿ 60 ಕೆಜಿ ಬ್ಯಾಗ್ ಶುಂಠಿಗೆ 2600ರಿಂದ 2750, ಹಾಗೆ ವಾಷಿಂಗ್ ಮತ್ತು ಗುಡ್ ಕ್ವಾಲಿಟಿ ಇತ್ತು ಅಂತ ಅಂದರೆ 2800 ರೂಪಾಯಿ ತನಕನೂ ರೇಟ್ ಇದೆ ಅಂತಲೇ ಹೇಳ್ಬೋದು ಇವತ್ತು ಬೇಲೂರಲ್ಲಿ ಹೊಸ ಶುಂಠಿಗೆ. ಹಾಗೆ ಮೈಸೂರಲ್ಲಿ ಇವತ್ತು ಹೊಸ ಶುಂಠಿಗೆ ಏನು ರೇಟ್ ಇದೆ ಅಂತ ನೋಡೋದಾದರೆ, ಪ್ರತಿ 60 ಕೆಜಿ ಬ್ಯಾಗ್ ಶುಂಠಿಗೆ 2300ರಿಂದ 2500 ರೂಪಾಯಿ ತನಕನೂ ರೇಟ್ ಇದೆ. ಇಲ್ಲೂ ಕೂಡ 100 ರೂಪಾಯಿ ಜಾಸ್ತಿ ಆಗಿದೆ ಮೈಸೂರು ಜಿಲ್ಲೆಯಲ್ಲೂ ಕೂಡ. ನೆಕ್ಸ್ಟು ಹುಣಸೂರಲ್ಲಿ ಇವತ್ತಿನ ಹೊಸ ಶುಂಠಿ ರೇಟ್ ಏನಿದೆ ಅಂತ ನೋಡೋದಾದರೆ, ಪ್ರತಿ 60 ಕೆಜಿ ಬ್ಯಾಗ್ ಶುಂಠಿಗೆ 2400ರಿಂದ 2500 ರೂಪಾಯಿ ತನಕನೂ ರೇಟ್ ಇದೆ. ಅಂದರೆ ಕ್ವಾಲಿಟಿ ಮತ್ತು ವಾಷಿಂಗ್ ಶುಂಠಿಗೆ 2500 ರೂಪಾಯಿ ತನಕನೂ ರೇಟ್ ಇದೆ ಅಂತಲೇ ಹೇಳ್ಬೋದು ಹುಣಸೂರಲ್ಲಿ. ಹಾಗೆ ಕೋಲಾರಲ್ಲಿ ಇವತ್ತು ಏನು ರೇಟ್ ಇದೆ ಅಂತ ನೋಡೋದಾದರೆ, ಹೊಸ ಶುಂಠಿಗೆ ಪ್ರತಿ 60 ಕೆಜಿ ಬ್ಯಾಗ್ ಶುಂಠಿಗೆ 2300ರಿಂದ 2500 ರೂಪಾಯಿ ತನಕನೂ ರೇಟ್ ಇದೆ ಕೋಲಾರದಲ್ಲಿ. ಸೊ ಇಲ್ಲೂ ಕೂಡ 100 ರೂಪಾಯಿ ಅಥವಾ 150 ರೂಪಾಯಿ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ಒಂದು ಶುಂಠಿ ರೇಟು. ಈ ಶುಂಠಿ ರೇಟ್ ಇವತ್ತು ಇದೇ ನಡೀತಾ ಇದೆ. ಸೊ ಓವರಾಲ್ ನೋಡೋದಾದರೆ ಕಳೆದ ವಾರಕ್ಕಿಂತ ಈ ವಾರದ ಮೊದಲನೇ ದಿನ ಅಂದರೆ ಸೋಮವಾರ 100ರಿಂದ 150 ರೂಪಾಯಿ ಹಾಗೆ 200 ರೂಪಾಯಿ ತನಕನೂ ಜಾಸ್ತಿ ಆಗಿದೆ ಈ ವಾರ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಹೈಪ್ ಕೂಡ ಮಾಡಿ, ಯಾಕಂದರೆ ಇನ್ನೂ ಹೆಚ್ಚು ರೈತರಿಗೆ ಈ ವಿಡಿಯೋ ತಲುಪತ್ತೆ ಅಂತ ಹೇಳ್ತೀನಿ.
ಸೊ ನೆಕ್ಸ್ಟ್ ಇನ್ನೇನಾದರೂ ನಿಮಗೆ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ ನನಗೆ. Thank you.